ಗೀತ ರಚನಾಕಾರರಾದಂತಹ ವಿ ನಾಗೇಂದ್ರ ಪ್ರಸಾದ್ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ.
ಎಷ್ಟೊಂದು ಇವಾಗ ರೊಮ್ಯಾಂಟಿಕ್ ಸಾಂಗ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಇವಾಗ ರೊಮ್ಯಾಂಟಿಕ್ ಮತ್ತು ಕ್ಲಾಸಿಕ್ ಅಥವಾ ಹಿಪ್ ಹಾಪ್ ಈ ಥರ ಸಾಂಗ್ ಕಂಪೇರ್ ಮಾಡಿದ್ರೆ ತಾಯಿ ಸಾಂಗ್ ಎಷ್ಟು ಡಿಫ್ರೆಂಟ್ ಆಗಿ ನಿಲ್ಲುತ್ತೆ? ಅಂದರೆ ಯಾಕಂದರೆ ಇದು ಪದಗಳ ಜೋಡಣೆಯೂ ತುಂಬ ಡಿಫ್ರೆಂಟ್ ಆಗಿರುತ್ತೆ.
ಇಲ್ಲ, ಎರಡು ಯಾವಾಗಲೂ ಹಾಡು ಎರಡು ಥರ ಇರುತ್ತೆ. ಒಂದು ಖಾಸಗಿ ಹಾಡುಗಳು, ಇನ್ನೊಂದು ಸಾಮೂಹಿಕ ಹಾಡುಗಳು ಅಂತ ನಾನು ನಾನು ಸುಮ್ಮನೆ ಬೈಫರ್ಕೇಟ್ ಮಾಡ್ಕೊಳ್ಳೋದು, ವಿಭಜಿಸ್ಕೊಳ್ಳೋದು.
ಹ್ಞೂ ಹ್ಞೂ ಹಾಂ
ಹೇಗೆ ಅಂದರೆ, ನಾನು ನಾನಂತಲ್ಲ, ಯಾರೇ ಆದರೂ ಕೂಡ ನೀವು ಅಲೋನಾಗಿ ಒಂಟಿಯಾಗಿದ್ದಾಗ ಹಾಡುವ ಹಾಡುಗಳೇ ಬೇರೆ, ಗುಂಪಲ್ಲಿ ಇದ್ದಾಗ ಹಾಡ್ಕೊಳ್ಳುವ ಹಾಡುಗಳು ಬೇರೆ.
ಹ್ಞೂ
ನೀವು ಯೋಚನೆ ಮಾಡಿ ನೋಡಿ, ಗುಂಪಲ್ಲಿದ್ದಾಗ ಯಾವುದೋ ಟ್ರಾವೆಲ್ ಮಾಡೋವಾಗಲೋ ಅಥವಾ ಇನ್ನೆಲ್ಲ ಎಲ್ಲ ಸೇರಿದಾಗ ಡ್ಯಾನ್ಸಿಂಗ್ ಮೂಡಲ್ಲಿರುವಂಥ ಹಾಡುಗಳನ್ನು ಹಾಡ್ತೀವಿ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಕುಣಿಯೋದು ಕುಣಿಬೇಕು, ಸ್ವಲ್ಪ ಜೋಶ್ ಇರುವಂಥ ಹಾಡುಗಳು.
ಹ್ಞೂ
ಅದೇ ನೀವು ಒಬ್ಬಂಟಿಯಾಗಿರಿ, ಆಗ ಮೆಲೋಡೀಸು ಮತ್ತು ಎಮೋಷ್ನಲ್ ಹಾಡುಗಳು ಬರ್ತವೆ ಎಲ್ರಿಗೂ ಅಷ್ಟೇ.
ಹ್ಞೂ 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 ಹ್ಞೂ
ಹಂಗೆ ಆ ಥರ ವಿಭಜನೆ ಮಾಡಿ ನೋಡಿದಾಗ ನಮಗೇನೆಂದರೆ, ಈ ತಾಯಿ ಹಾಡುಗಳು ಅಥವಾ ತಾಯಿ ಅನ್ನೋದಕ್ಕಿಂತ ಸೆಂಟಿಮೆಂಟ್ ಹಾಡುಗಳೆಲ್ಲ ಖಾಸಗಿಯಾದ ಹಾಡುಗಳು, ಪರ್ಸ್ನಲ್ ಎಮೋಷನ್ಸ್ ಅದು.
ಹ್ಞೂ ಹ್ಞೂ ಪರ್ಸ್ನಲ್. ಹೌದು.
ಈಗ ಸುಮ್ಮನೆ ಸುಮ್ಮನೆ ಇದ್ದರೂ ಸುಮ್ಮನೆ ಪ್ರಾಣ ತಿಂತಾನೆ ಆಗ್ಬೋದು, ಈ ಟಚ್ಚಲ್ಲಿ ಏನೋ ಇದೆ ಆಗ್ಬೋದು.
ಹ್ಞೂ ಹಾಂ
ಈ ಥರದ ಹಾಡುಗಳೆಲ್ಲ ಹುಡುಗಿಯರು ಅವರು ಪರ್ಸ್ನಲ್ಲಾಗಿ ಹಾಡ್ಕೊಂಡ ಹಾಡುಗಳು ಅಲ್ವಾ.
ಹಾಂ
ಈಗ ಆದರೆ ಎಲ್ಲರೂ ಎಲ್ಲರಿಗೂ ಎಮೋಷ್ನಲ್ ಕನೆಕ್ಟ್ ಆದ ಅಂಥ ಅಪ್ಪ I love you ಈ ಥರದ ಹಾಡುಗಳು.
ಹ್ಞೂ
ಸೊ ಇವೆಲ್ಲ ಒಂದು ವರ್ಗ. ಆದರೆ ಟಗರು ಬಂತು ಟಗರು, ಕೆಂಚಾಲೋ ಮಚ್ಚಾಲು, ಸಲಾಮ್ ರಾಕಿ ಬಾಯ್, ಇವೆಲ್ಲ ಮಾಸ್ ಹಾಡುಗಳು.
ಹ್ಞೂ ಹೌದು.
ಅದು ಗ್ರೂಪಲ್ಲಿದ್ದಾಗ ಹಾಡ್ಕೋತೀವಿ.
ಹ್ಞೂ
ಈ ವಿಭಜನೆ ಇದೆಯೇ ಹೊರತು ಬೇರೆ ಇನ್ನೇನಿಲ್ಲ ಅದರಲ್ಲಿ. ಸೊ
ಅಂದರೆ ಈ ಈ ತಾಯಿ ಸಾಂಗ್ ಅಂತ ಬಂದಾಗ ಈ ಕಡೆ ಎಮೋಷ್ನಲ್ಲೂ ಆಗುತ್ತೆ. ಕೆಲವೊಮ್ಮೆ ಕೆಲವೊಬ್ಬರು ಮೈಂಡ್ ರಿಲೀಫ್ ಕೂಡ ತಾಯಿ ಸಾಂಗ್ಸ್ ಅಂತಲೇ ಹೇಳ್ಬೋದು. ಏನಾದರೂ ನೆನಪಿಸ್ಕೊಂಡಾಗ ಎಷ್ಟೊಂದು ಜನಕ್ಕೆ ಭಾವುಕರಾಗ್ತಾರೆ ತಾಯಿಗಳ ತಾಯಿ ಸಾಂಗ್ಸ್ ಎಲ್ಲ ಕೇಳಿದಾಗ.
ಅದಕ್ಕೆ ನಾನು ಹೇಳಿದ್ದು ಅದಕ್ಕೆ ನಾನು ಹೇಳಿದ್ದು ಭಾವನಾತ್ಮಕ ಗೀತೆಗಳು ತಾಯಿ ಮಾತ್ರ ಅಲ್ಲ, ಯಾವುದೇ ಭಾವನಾತ್ಮಕ ಗೀತೆಗಳು ಎಲ್ಲರೂ ಖಾಸಗಿಯಾಗಿ ಹಾಡ್ಕೊಳ್ಳೋಂಥ ಹಾಡುಗಳವು.
ಹ್ಞೂ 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 ಹ್ಞೂ
ಗ್ರೂಪಲ್ಲಿ ಹಾಡ್ತಾರೆ ಇಲ್ಲ ಅಂತ ಹೇಳಲ್ಲ, ಆದರೆ ಖಾಸಗಿಯಾಗಿ ಅನುಭವ, ಅವರವರ ಅನುಭವದ ಹಿನ್ನೆಲೆಯಲ್ಲಿ ಒಂದೊಂದು ಹಾಡುಗಳನ್ನು ಕನೆಕ್ಟ್ ಮಾಡ್ಕೋತಾರೆ.
ಹ್ಞೂ ಹ್ಞೂ
ಈಗ ಉದಾಹರಣೆಗೆ ಅಪ್ಪ I love you ಹಾಡಾದಮೇಲೆ ನನಗೆ ಆ ಹಾಡಿನ ಜೊತೆಯಲ್ಲಿ ನೂರಾರು ನೆನಪುಗಳಿವೆ, ನೂರಾರು ಜನ ನೂರಾರು ರೀತಿ ರಿಯಾಕ್ಟ್ ಮಾಡಿದ್ದು.
ಹ್ಞೂ ಹ್ಞೂ
ನಾನು ನಮ್ಮ ಅಪ್ಪನ ಜೊತೆ ಮಾತಾಡಿ ಹದಿನಾಲ್ಕು ವರ್ಷ ಆಗ್ಬಿಟ್ಟಿದೆ, ಹನ್ನೆರಡು ವರ್ಷ ಆಗಿದೆ.
ಹ್ಞೂ
ನಾನು ಬಸ್ ಸ್ಟ್ಯಾಂಡಲ್ಲಿದ್ದೀನಿ, ಈಗ ಊರಿಗೆ ಹೋಗ್ತಾಯಿದ್ದೀನಿ, ನಮ್ಮ ಅಪ್ಪನ ಹತ್ರ ಹೋಗಿ ಮಾತಾಡ್ತೀನಿ ಅಂದೋರಿದ್ದಾರೆ.
ಹ್ಞೂ ಸಾಂಗ್.
ಹೌದು, ಅಂದೋರಿದ್ದಾರೆ.
ಹಾಂ.
ಆ ಥರದ್ದು ಬೇರೆ ಬೇರೆ ಇನ್ಸಿಡೆಂಟ್ಸ್ ಇದ್ದಾವೆ.
ಹ್ಞೂ ಹ್ಞೂ
ಸೊ ಇವೆ ಇದೆಲ್ಲ ಏನಂದರೆ ಅವರವರ ಎಮ್ ಅವ್ರವ್ರಿಗೆ ಕನೆಕ್ಟ್ ಆಗುವಂಥದ್ದು.
ಹೌದು
ಪ್ರತಿಯೊಬ್ಬರಿಗೂ ತಂದೆ ಅಥವಾ ತಾಯಿ ಅಂದರೆ ಕನೆಕ್ಟಿವಿಟಿ ಅಲ್ಲ ಅದು.
ಹೌದು.
ಜನರಲ್ ವಿಷಯ ಅಲ್ಲ ಅದು, ಅದು ಹೊರಗಿನ ವಿಷಯ ಅಲ್ಲ, ಅದು ನಮ್ಮೊಳಗಿಂದೇ ಒಂದು ಭಾವನೆ ಅಲ್ವಾ. ಹಾಗಾಗಿ ಭಾವನಾತ್ಮಕ ಗೀತೆಗಳು ಯಾವಾಗಲೂ ಬೇರೆ ರೀತಿ ವರ್ಕ್ ಆಗ್ತವೆ.
ಓಕೆ ಸರ್, ಈ ವರ್ಷ ಇನ್ನೇನು ಪ್ರಾರಂಭ ಆಗಿದೆ, ಆಗಲೇ ಒಂದು ಸೂಪರ್ ಡೂಪರ್ ಹಿಟ್ ಸಾಂಗ್ ಕೊಟ್ಟಿದ್ದೀರಾ ಕನ್ನಡ ಚಿತ್ರರಂಗಕ್ಕೆ. ಈಗ ಮುಂದಿನ ನಿಮ್ಮ ಪ್ರಾಜೆಕ್ಟ್ಸ್ಗಳು ಯಾವ್ಯಾವ್ದಿದೆ?
ಸೂಪರ್ ಡೂಪರ್ ಹಿಟ್ ಆಗಿದೆ, ನಾವು ಯಾವುದು ಕೊಟ್ಟಿದ್ದಲ್ಲ, ಎಲ್ಲ ಆಗೋದಷ್ಟೇ. ಆಗಲಿ, ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಒಂದು ಒಳ್ಳೆಯ ಆರಂಭ ಆಗಲಿ ಚಿತ್ರರಂಗಕ್ಕೆ. ಕನ್ನಡ ಚಿತ್ರರಂಗ ಈ ವರ್ಷ ಒಂದು ದೊಡ್ಡ ಯಶಸ್ವಿ ಸಿನಿಮಾಗಳ ಜೊತೆ ನಿಂತ್ಕೊಳ್ಳಿ ಇಡೀ ಭಾರತೀಯ ಚಿತ್ರರಂಗದಲ್ಲಿ. ಮತ್ತೆ ನಾವು ತಲೆ ಎತ್ತಿ ಯಾವಾಗಲೂ ನಮ್ಮ ಬಾವುಟ ಹಾರಿಸ್ತಾನೆ ಇರೋಣ ಅಂತ ಹೇಳ್ತೀನಿ. ಸಿರಿಗನ್ನಡಂ ಗೆಲ್ಗೆ.
Thank you sir. ಇದಾಗಿತ್ತು ವಿ ನಾಗೇಂದ್ರ ಪ್ರಸಾದ್ ಸರ್ ಅವರ ಮಾತು. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ ಮೀಡಿಯಾ ಬಜಾರ್. ನಾನು ಮಮತಾಶ್ರೀ ಐನಾಪುರ್.